ನಾವು ಇರುವ ಬ್ಯುಸಿ ಶೆಡ್ಯೂಲ್ ಅದು ಇದು ನಮಗಿರುವ ಟೆನ್ಷನ್ ಸ್ಟ್ರೆಸ್ಗಳಿಂದ ಒಮ್ಮೆ ಮಣ್ಣಿಗೆ ಇಳಿದು ಎಲ್ಲರೊಟ್ಟಿಗೆ ಆಡಬೇಕಾದ್ರೆ ನಮ್ಮ ಮಕ್ಕಳತನ ಹೊರಗಡೆ ಬರ್ತದೆ, ಅದೇ ಖುಷಿ.
ಇಷ್ಟೆಲ್ಲ ಜನ ಸೇರಿದ್ದಾರೆ, ಇಷ್ಟೆಲ್ಲ ಸೇರಿದ ಕಾರಣ ಇಷ್ಟು ಯಶಸ್ವಿ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಸರ್.
ಕಂಡದ ಗೌಜಿ ಗೌಜಿಯಾಗಿ ಮುಂದೆ ಬರಲಿ, ಕೆಸರದ ಪರ್ಬ ಹಬ್ಬವಾಗಿ ಮೂಡಿ ಬರಲಿ.
ಫಸ್ಟಿಗೆ ಇಳಿಬೇಕಾದ್ರೆ ಕೆಸರಾಗ್ತದಲ್ಲ ಅಂತ ಫೀಲ್ ಆಗ್ತದೆ, ಆಮೇಲೆ ಇಳಿದ ಮೇಲೆ ಏಳಲಿಕ್ಕೆ ಮನಸ್ಸು ಬರುದಿಲ್ಲ.
ನಮ್ಮ ಸೈಡ್ ಇದೆ, ನಾವು ಇಳಿಯಲ್ಲ, ಫಸ್ಟ್ ಟೈಮ್ ಇಳಿದಿರೋದು, ಖುಷಿ ಆಗ್ತಿದೆ.
ವೀಕ್ಷಕರೇ ನಮಸ್ತೆ. ಮತ್ತೊಮ್ಮೆ ಗದ್ದೆಯಲ್ಲಿ ಸಂಭ್ರಮಿಸುವಂತಹ ಹೊತ್ತು, ಗದ್ದೆ ಬೇಸಾಯದ ಸಂದರ್ಭ ಇದು. ಆದರೆ ಅಂತಹ ಕೆಸರು ಗದ್ದೆಯಲ್ಲಿ ಆಟೋಟಗಳನ್ನು ಏರ್ಪಡಿಸಿ ಸಂಭ್ರಮಿಸುವಂತಹ ಕಾರ್ಯಕ್ರಮಗಳು Sullia ತಾಲೂಕಿನ ಅಲ್ಲಲ್ಲಿ ನಡೀತಾ ಇದೆ. ನಾವು ಇವತ್ತು ಇರುವಂಥದ್ದು ಅಜ್ಜಾವರ ಸಮೀಪದಲ್ಲಿ. ಇಲ್ಲಿನ ಪ್ರತಾಪ ಯುವಕ ಮಂಡಲ, ಚೈತ್ರ ಯುವತಿ ಮಂಡಲ, ಅದೇ ರೀತಿಯಲ್ಲಿ Sullia suddi ಹಬ್ಬ ಸಮಿತಿ ಇದರ ವತಿಯಿಂದ ಇಲ್ಲಿ ಇವತ್ತು ಈ ಗದ್ದೆಯಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೆ ಕೆಸರ್ದ ಏನು ಒಂದು ವಿಶೇಷ ಕಾರ್ಯಕ್ರಮ ನಡೆದ ನಡೀತಾ ಇದೆ. ಬೇರೆ ಬೇರೆ ಆಟೋಟ ಸ್ಪರ್ಧೆಗಳು ನಡೀತಾ ಇದೆ. ಇದರಲ್ಲಿ ಸಂಭ್ರಮಿಸಲಿಕ್ಕೆ ಈ ಊರಿನ ಸಾಕಷ್ಟು ಮಂದಿ, ದೂರದ ಊರಿನಿಂದಲೂ ಕೂಡ ಯುವಕ ಯುವತಿಯರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಯಾವ ರೀತಿ ಸ್ಪರ್ಧೆ ನಡೀತಾ ಇದೆ, ಸಂಘಟಕರು ಏನು ಹೇಳ್ತಾರೆ, ಅವರ ಖುಷಿ ಯಾವ ರೀತಿ ಇದೆ, ಎಲ್ಲವನ್ನ ನೋಡ್ಕೊಂಡು ಬರೋಣ ಬನ್ನಿ.
ನನ್ನ ಹೆಸರು ಹರ್ಷಿತಾ ಅಂತ, ನಾನಿಲ್ಲೇ ಕರ್ಲಪ್ಪಾಡಿಯಿಂದ ಬರುದು. ಪ್ರತಿ ವರ್ಷ ಆಗ್ತಾ ಇರ್ತದೆ ಇದು ಕಂಬಳ, ಚ ಚಂದ ಇರ್ತದೆ. ಆಮೇಲೆ ಫಸ್ಟಿಗೆ ಇಳಿಬೇಕಾದ್ರೆ ಕೆಸರಾಗ್ತದಲ್ಲ ಅಂತ ಫೀಲ್ ಆಗ್ತದೆ, ಆಮೇಲೆ ಇಳಿದ ಮೇಲೆ ಏಳಲಿಕ್ಕೆ ಮನಸ್ಸು ಬರುದಿಲ್ಲ, ಖುಷಿ ಆಗ್ತದೆ.
ನನ್ನ ಹೆಸರು ಪ್ರಿಯದರ್ಶಿ ಅಂತ, ನನ್ನ ಮನೆ ಶಾಂತಿ ಮಜಲ್. ಚಂದ ಆಗ್ತದೆ ಆಟ ಆಡ್ಲಿಕ್ಕೆ, ನಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಎಲ್ಲ ಆಗ್ತದೆ.
ನಮ್ಮ ಹೆಸರು ಗೀತಾ ಅಂತ, ಅಡ್ಬಂಗದಿಂದ ಬರ್ತಿದ್ದೇನೆ ನಾನು. ಅಷ್ಟು ದೂರದಿಂದ ಇಲ್ಲಿಗೆ ಬರಬೇಕಾದ್ರೆ ಈ ಕೆಸರಲ್ಲಿ ಎಂತ ಒಂದು ಹೊಸತೊಂದು ಇದೆ ಅಂತ ಹೇಳಿ ನಮಗೆ ಗೊತ್ತಾಗ್ತದೆ. ಫಸ್ಟ್ ಇಳಿಯುವಾಗ ತುಂಬಾ ಗುಂಡಿದೆ ಅಂತ ಆಗ್ತದೆ.
ನನ್ನ ಹೆಸರು ದೀಕ್ಷಿತ, ನಾನು ಮಾಯನ ಪಳ್ಳದಲ್ಲಿ ಮಾತಾಡ್ತಿದ್ದೇನೆ. ಸಂತೋಷ ಆಗ್ತದೆ ಇಲ್ಲಿ ತುಂಬಾ ಕೆಸರು ಗದ್ದೆಯಲ್ಲಿ ಆಟ.
ಅಲ್ಲಿದ್ದಾರ ನೋಡಿ, ಯಾರು ಓಡ್ಲಿಕ್ಕೆ ಮಾತ್ರ ಇನ್ನು ಬಾಕಿ ಇರುದು.
ಅಲ್ಲ ಅನಿಲ್, ಅನಿಲ್ ಎರಡೇ ಟೀಮ್ ಉಂಟು ಇಲ್ಲಿ, ಇಲ್ಲಿ ಈ ಕಡೆ ಸ್ಟಾರ್ಟಿಂಗ್ ಪಾಯಿಂಟ್ ಎರಡೇ ಟೀಮ್ ಉಂಟು, ಬಿಡು.
ಓಡಬೇಕು ಓಡಬೇಕು ಓಡಿ ಅವು ಬಾರಿ ಮುಂದೆ ಹೋದ ಗೆದ್ದಾತು. ಅವಕ್ಕೆ ಫಸ್ಟ್ ಇವಕ್ಕೆ ಸೆಕೆಂಡ್, ಇಬ್ಬರಿಗೂ
ಈ ಕೆಸರು ಪರ್ಬದಲ್ಲಿ ಸಂಭ್ರಮಿಸ್ತಾ ಇರುವಂತಹ ಯುವಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಪ್ರಾಯ ಭೇದ ಲೆಕ್ಕಿಸದೆ ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ. ನಮ್ಮೊಂದಿಗೆ ಒಂದಷ್ಟು ಯುವಕರಿದ್ದಾರೆ. ಎಲ್ಲಿಂದ ಬರ್ತಾ ಇದ್ದಾರೆ? ಹೆಸರು?
ಆಕಾಶ್, ಮಂಜುನಾಥ್, ರೋಹನ್,
ಹೇಮ ಪ್ರಸಾದ್, ರಾಜು,
ವರುಣ್. ವರುಣ್.
ಸರ್ ತುಂಬಾ ಖುಷಿ ಆಗ್ತಿದೆ. ಇದೇ ಫಸ್ಟ್ ಟೈಮ್ ನಾವು ನೋಡ್ತಿರೋದು ಇದೆಲ್ಲ. ಹೌದೌದಾ, ತುಂಬಾ ಚೆನ್ನಾಗಿದೆ. ನಮ್ದು ಬೆಂಗಳೂರು, ನಾವು ಕೆ ವಿ ಆಯುರ್ವೇದ ಸ್ಟೂಡೆಂಟ್ಸ್.
ನಿಮ್ಮ ಕಡೆ ಹೀಗೆ ಗದ್ದೆ ಇದೆಯಾ?
ಇಲ್ಲ ಸರ್, ಈ ತರ ಇಲ್ಲ, ಇದೇ ಫಸ್ಟ್ ಟೈಮ್ ನಾವು ನೋಡ್ತಿರೋದು.
ನಮ್ಮ ಸೈಡ್ ಇದೆ, ನಾವು ಇಳಿಯಲ್ಲ, ಫಸ್ಟ್ ಟೈಮ್ ಇಳಿದಿರೋದು, ಖುಷಿ ಆಗ್ತಿದೆ.
ತುಂಬಾ ಚೆನ್ನಾಗಿದೆ,
ಚೆನ್ನಾಗಿ ಅನಿಸ್ತಿದೆ,
ಚೆನ್ನಾಗಿದೆ.
ನಂದು ಫಸ್ಟ್ ಟೈಮ್ ಇದು, ಚೆನ್ನಾಗಿ ಅನಿಸ್ತು.
ಸರ್ ಒಮ್ಮೆ ಹೇಳಿಕೊಡಿ ಹೇಗೆ ಅಂತ. ನೀವು ಲಿಂಬೆ ಹಿಡ್ಕೊಂಡು ನೋಡೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ಲ. ನೀರು ಮತ್ತು ಸಕ್ಕರೆ ರೆಡಿ ಉಂಟಲ್ಲ?
ಎರಡು ಜನ ಎರಡು ಜನ ಈಗ ಹೊರಾಂಗಣಕ್ಕೆ ಅಲ್ಲ, ನಮಗೆ ಯಾರು ಫಿನಿಶ್ ಆಗ್ಲಿಲ್ಲ.
ಸ್ಥಾಪಕರಾಗಿರುವಂತಹ ಗಣೇಶ್ ನಾಗೇಶ್ ಬೆಲ್ಲಾರ್ ಇವರು ಕೂಡ ಆಗಮಿಸಿಕೊಂಡಿದ್ದಾರೆ. ತಮ್ಮ ಇರುವಿಕೆಯನ್ನು ತಿಳಿಯಪಡಿಸಿಕೊಂಡು ತಮ್ಮನ್ನು ಕೂಡ
ಉತ್ಸಾಹದಿಂದ ಭಾಗವಹಿಸ್ತಾ ಇರುವಂತಹ ಇನ್ನಷ್ಟು ಮಹಿಳೆಯರು ಕೂಡ ನಮ್ಮ ಜೊತೆಗಿದ್ದಾರೆ. ಎಲ್ಲಿಂದ ಬರ್ತಾ ಇದ್ರಿ?
ದೊಡ್ಡೇರಿಯಿಂದ. ತುಂಬಾ ಖುಷಿ ಆಗ್ತಾ ಉಂಟು. ನಾನು ಎರಡನೇ ಬಾರಿ ಈ ಗದ್ದೆಗೆ ಇಳಿದಿದ್ದೇನೆ, ಹಾಗೆ ತುಂಬಾ ಖುಷಿ ನೋಡ್ಬೇಕು. ಆಟ ಆಡ್ತೇವೆ, ಆಟ ಆಡ್ತಿದ್ದೇವೆ.
ಇಳ್ದದಷ್ಟೇ ಗದ್ದೆಗೆ, ಇನ್ನು ನೋಡ್ಬೇಕು, ಆಟ ಆಡ್ಬೇಕಷ್ಟೇ. ಇನ್ನು
ಖುಷಿ ಆಗ್ತಿದೆ, ಫಸ್ಟ್ ಟೈಮ್ ಇಳಿಯುವುದು, ನೋಡ್ಬೇಕು ಹೇಗಾಗ್ತಿದೆ ಆಟ ಆಡುವುದು ಅಂತ ಹೇಳಿ.
ಖುಷಿ ಆಗ್ತದೆ ನಮಗೆ ಇನ್ನು ಆಟ ಆಡುವ ಅಂತೇಳಿ.
ನೋಡಿ, ಎಲ್ಲ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇರುವಂತಹ ಮಹಿಳಾ ಮಣಿಯರೀಗ ಲಿಂಬೆ ಚಮಚ ಓಟಕ್ಕೆ
ಎಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಮಾಧ್ಯಮಗಳಲ್ಲಿ ಒಂದಾಗಿರುವ ಧನ್ಯವಾದಗಳನ್ನು ಕೂಡ ಸಲ್ಲಿಸಿಕೊಳ್ಳುತ್ತಾ ಇದ್ದೇವೆ.
ಒಮ್ಮೆ ಇದು ನಿಂಬೆ ಹಣ್ಣು ಖಾಲಿ ಆಗ್ತದೆ.
ಪ್ರಾಯ ಭೇದವನ್ನ ಲೆಕ್ಕಿಸದೆ ಎಲ್ಲರೂ ಕೂಡ ಈ ಒಂದು ಕೆಸರು ಗದ್ದೆಯಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ನಮ್ಮೊಂದಿಗೆ ಬೆಳಗ್ಗಿನಿಂದಲೂ ಇದುವರೆಗೂ ಕೂಡ ಇದರ ಉದ್ಘಾಟಕರಾಗಿ ಆಗಮಿಸಿ ಈಗ ಗದ್ದೆಗೆ ಇಳಿದು ಸಂಭ್ರಮವನ್ನು ಪಡ್ತಾ ಇದ್ದಾರೆ. ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಪ್ರಧಾನ ಕಾರ್ಯದರ್ಶಿಗಳು ಅಕ್ಷಯ್ ಕೆ ಸಿ ಅವರು. ಬೆಳಗ್ಗಿಂದ ಇದುವರೆಗೂ ಕೂಡ ಬಹುಶಃ ತುಂಬಾ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ರಿ. ಈ ಗದ್ದೆಗೆ ಇಳಿದಾಗ ಏನು ಅನ್ನಿಸ್ತಾ ಇದೆ?
ಪ್ರದರ್ಶನ
ಎಲ್ರಿಗೂ ಹೇಗೆ ಅನ್ನಿಸ್ತದೆ ಹಾಗೆ ನಮಗೂ ಅನ್ನಿಸ್ತದೆ. ನಮ್ಮ ಒಂದು ಒಳಗಿರುವ ಮಕ್ಕಳತನ ಹೊರಗಡೆ ಬರ್ತದೆ. ನಾವು ಇರುವ ಬ್ಯುಸಿ ಶೆಡ್ಯೂಲ್ ಅದು ಇದು ನಮಗಿರುವ ಟೆನ್ಷನ್ ಸ್ಟ್ರೆಸ್ಗಳಿಂದ ಒಮ್ಮೆ ಮಣ್ಣಿಗೆ ಇಳಿದು ಎಲ್ಲರೊಟ್ಟಿಗೆ ಆಡಬೇಕಾದ್ರೆ ನಮ್ಮ ಮಕ್ಕಳತನ ಹೊರಗಡೆ ಬರ್ತದೆ, ಅದೇ ಖುಷಿ.
ಓಕೆ, ಬಾಲ್ಯದ ನೆನಪಾಗ್ತದ?
ಬಾಲ್ಯದಲ್ಲಿ ನಮಗೆ ಅವಕಾಶನೇ ಸಿಕ್ಕಿರಲಿಲ್ಲ. ನಮಗೆ ನೆನಪಿರೋದು ಬರೇ ಶಾಲೆಗೆ ಹೋಗ್ತಾ ಚಪ್ಪಲಿಯಲ್ಲಿ ಇರುವ ನೀರು ಯಾವ್ದು ನಿಂತಿರ್ತದೆ ಅದರಲ್ಲಿ ಹಾರ್ತಾ ಇದ್ದ ನೆನಪುಗಳು ಮಾತ್ರ. ಮತ್ತೆ ತೋಟದಲ್ಲಿ ತೋಡಿದ್ದದ್ದು ಅದು ಇದರಲ್ಲೆಲ್ಲ ಆಡುವಂಥದ್ದು. ಬಟ್ ಈ ಥರ ಅವಕಾಶ ನಮಗೆ ಜಾಸ್ತಿ ಆವಾಗ ನಡೀತಾ ಇರಲಿಲ್ಲ. ನಡೀತಾ ಇದ್ದಿರ್ಬೋದು ಗ್ರಾಮೀಣ ಒಳಗೊಳಗೆ.
ಹೌದು, ನೀವು ನಿಮ್ಮ ಬ್ಯುಸಿ ಶೆಡ್ಯೂಲ್ ಎಲ್ಲ ಪಕ್ಕಕ್ಕಿಟ್ಟು ಇವತ್ತು ಪೂರ್ತಿ ಎಂಜಾಯ್ ಮಾಡ್ತಾ ಇದ್ರಿ.
ಯಾವಾಗಲೂ ಇಂಥ ಅವಕಾಶ ಸಿಕ್ಕಿದ್ರೆ ನಾನು ಮಾತ್ರ ಅಲ್ಲ, ಯಾರೂ ಮಿಸ್ ಮಾಡಬಾರ್ದು. ನೀವು ಡ್ರೆಸ್ ಆಗಿ ಬಂದೀರ ಅಂತ ಹೇಳಿದ್ರಿ, ನಿಮಗೂ ಅವಕಾಶ ಸಿಕ್ಕಿದ್ರೆ ಇಳಿರಿ. ಅದರಲ್ಲಿ ಸಿಕ್ಕುವ ಮಜಾ, ಮಸ್ತಿ, ಮೋಜು ಬೇರೆ ಇದರಲ್ಲಿ ನಮಗೆ ಸಿಕ್ಕುದಿಲ್ಲ ಅಂತ ಅನ್ಕೊಂಡಿದ್ದೆ.
ಅಕ್ಕನ ಹೆಸರು ಗೊತ್ತಿಲ್ಲ, ಭಾರಿ ಒಂದು ರಕ್ಷಣಾತ್ಮಕ ಶೈಲಿಯಲ್ಲಿ ಭಾರಿ ಒಂದು ಚಾಣಾಕ್ಯ ರೀತಿಯಲ್ಲಿ ಹೋಗ್ತಾಳ.
ಅಬ್ಬಾ, ಪ್ರೈಮರಿಗೆ ಹೋಗಲ್ಲೇ ಲಿಂಬೆ ಚಮಚಲ್ಲಿ ಎಕ್ಸ್ ಎಕ್ಸ್ಪರ್ಟ್ ಹೇಳಿ, ಅದು ಯಾಕೆ ಎಕ್ಸ್ಪರ್ಟ್ ಹೇಳಿ. ಈಗ ಮತ್ತೊಂದು ಅವಧಿ ಪ್ರಾರಂಭ.
ಪ್ರತಿ ಸಂಘಟನೆಯಲ್ಲಿ ಪ್ರಧಾನ ಪಾತ್ರ ವಹಿಸ್ತಾ ಇರುವಂತಹ ಶಶ್ಮಿ ಭಟ್ ನಮ್ಮೊಂದಿಗಿದ್ದಾರೆ, ಸಂಘಟಕಿ ಕೂಡ. ಅವರ ನೇತೃತ್ವದಲ್ಲಿ ಅನೇಕ ವರ್ಷಗಳಿಂದ ಇದು ಇದರ ಮುಂಚೂಣಿಯಲ್ಲಿದ್ದು ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಲ್ವಾ ಮೇಡಮ್?
ಎಸ್, ದಂಪತಿ ಓಟಕ್ಕೆ
ಹೌದು ಸರ್, ಹೌದು, ತುಂಬಾ ಖುಷಿ ಆಗ್ತಾ ಉಂಟು.
ಏನು ಖುಷಿ ಆಗ್ತಾ ಇದೆ, ಹೇಗೆ?
ನಮ್ಮ
ಯಾಕಂದ್ರೆ ಈ ಅಜ್ಜವರ ಗ್ರಾಮದಲ್ಲಿ ಒಂದು ಹಬ್ಬ ತರ ಮಾಡ್ಬೇಕು
ಎಸ್ ಫೈನಲ್.
ಪ್ರತಾಪ ಯುವಕ ಮಂಡಲದ ಅಧ್ಯಕ್ಷರಾಗಿರುವಂತಹ ಗುರುರಾಜ್ ಅಣ್ಣ, ಗುರುವಣ್ಣ
ಅಂತೇಳಿ ಆ ರೀತಿ ಊರವರ ಸಹಕಾರ ಇದ್ದ ಕಾರಣ, ಜೊತೆಗೆ ಇವ ಈ ಸಲ suddi Sullia ಇದು ಗ್ರಾಮ ಸಮಿತಿ ಅಜ್ಜವರು ಸೇರಿಕೊಂಡಿದೆ.
ಎಸ್, ಅವರು ಬಂದೇ ಬರ್ತಾರೆ.
ಎಲ್ಲ ನೋಡಿ ಇಷ್ಟೆಲ್ಲ ಜನ ಸೇರಿದ್ದಾರೆ. ಇಷ್ಟೆಲ್ಲ ಸೇರಿದ ಕಾರಣ ಇಷ್ಟು ಯಶಸ್ವಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಸರ್.
ಎಸ್ ರೆಡಿ
ಇನ್ನು ಮುಂದಿನ ಬಾರಿ ಕೂಡ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಭಿನ್ನವಾಗಿ ಮಾಡ್ಬೇಕು ಅಂತ ಹೇಳುವಂತ
ಗುರುರಾಜ್ ಅಣ್ಣ ರೆಡಿ ಅಲ್ಲಿ. ದಂಪತಿ
ನೋಡಿ ಇಲ್ಲಿ
ಆಲೋಚನೆ ಇದೆ ಸರ್.
ಹೆಸರು ಬರ್ಕೊಂಡಿದ್ರಲ್ಲ, ಅಂಕಿತ್ ಅಲ್ಲ?
ಮೇಡಮ್ ಹೇಳಿ.
ಅಲ್ಲಿದ್ದಾನೆ. ಹಾ,
ಧನ್ಯಶ್ರೀ ಅವರು
ಇವರು ಬೀಳುವಾಗ ಈಗ
ಏ ಪ್ರೂಫ್ ಉಂಟಲ್ಲ, ಪ್ರೂಫ್ ಅಲ್ಲಿ ತಗೊಂಡಿದ್ದೀರಲ್ಲ, ಅವರ photo, Aadhaar card, voter I D ಎಲ್ಲ ತಗೊಳ್ಬೇಕು.
ಏ
ಪಾನ್ ಕಾರ್ಡ್ ಇಲ್ಲ, ಅಷ್ಟು ಸಣ್ಣ ಮಕ್ಕಳಿಗೆ ಪಾನ್ ಕಾರ್ಡ್ ಕೊಡುದು. ಆ ಚೆಕ್ ಅಲ್ಲಿ ಒಂದ್ ಸಾವಿರ ಗೂಗಲ್ ಪೇ ಇಲ್ಲ, ಚೆಕ್ ಅಲ್ಲಿ ಕೊಡ್ತಾ ಇದ್ದಾರೆ ನೋಡಿ. ಇನ್ನೂ ಕೂಡ ಅವಕಾಶ ಉಂಟು ಮಕ್ಕಳೇ, ಒಂದು ಸಾವಿರ ಸಿಗ್ಬೋದು, ಒಂದು ಸಾವಿರ. ಅಣ್ಣ ಅಣ್ಣ
ಪ್ರತಾಪ ಯುವಕ ಮಂಡಲ ಅಜ್ಜಾವರ ಇದರ ಅಧ್ಯಕ್ಷರಾಗಿರುವಂತಹ ಗುರುರಾಜ್ ಅಜ್ಜಾವರ ಕೂಡ ನಮ್ಮ ಜೊತೆಗಿದ್ದಾರೆ.
ಇತ್ತೀಚೆಗೆ ಮದುವೆಯಾದವರು ಆಗ್ಬೋದು ಅಥವಾ ಇನ್ನು ಹತ್ತು ವರ್ಷ ಮೊದಲು ಮದುವೆ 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 ಆದವರು ಆಗ್ಬೋದು.
ಅವರು ಕೂಡ ಈ ಒಂದು ಒಂದು ಸಂಘಟನೆಯ ಮುಂಚೂಣಿಯಲ್ಲಿದ್ದಾರೆ ಕಳೆದ ಅನೇಕ ವರ್ಷಗಳಿಂದ.
ಬೇಗ ಬನ್ನಿ.
ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ.
ಎಂಗೇಜ್ಮೆಂಟ್ ಅವರು ಬೇಡ, ಫಿಫ್ಟಿ ಫಿಫ್ಟಿ.
ಏನನ್ನಿಸ್ತಾ ಇದೆ ಹೇಳಿ?
ಕಂಡದ ಗೌಜಿಯಲ್ಲಿ ಈ ದಿನ ಎಲ್ಲರೂ ಗೌಜಿಯಾಗಿ ಕ್ರೀಡಾಕೂಟವನ್ನು ಆಡ್ತಾ ಇದ್ದಾರೆ.
ಬನ್ನಿ. ದಂಪತಿ ಓಟ,
ಹಬ್ಬವನ್ನು, ಕೆಸರದ ಪರ್ವವನ್ನು ಹಬ್ಬವಾಗಿ ಆಚರಣೆ ಮಾಡಬೇಕು. ಎಲ್ಲ ಗ್ರಾಮದ ಎಲ್ಲ ವರ್ಗದ ಜನರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಾಪ ಯುವಕ ಮಂಡಲ, ಚೈತ್ರ ಯುವತಿ ಮಂಡಲ ಮತ್ತು
ದಂಪತಿ ಓಟಕ್ಕೋಸ್ಕರ
ತೀರ್ಥೇಶ್, ಮಕ್ಕಳಿಗೆ ಈವೆಂಟ್ ಎಲ್ಲ ಆಯ್ತು, ಅವ್ರು ಸೈಡ್ ಹೋಗ್ಲಿ.
suddi ಹಬ್ಬ Sullia ಇದರ ಗ್ರಾಮ ಸಮಿತಿ ಅಜ್ಜಾವರದವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಆ ಪುರುಷರ ಒಂದು ಓಟ ಬಾಕಿ ಉಂಟಲ್ಲ, ಹಿಂಬದಿ ಓಟ.
ಎಲ್ಲರೂ ಇದನ್ನು ಎಂಜಾಯ್ ಮಾಡಬೇಕು ಅಂತ ಕೇಳ್ಕೊಳ್ತೆ ಕೇಳ್ಕೊಳ್ತಿದ್ದೇನೆ. ಕಂಡದ ಗೌಜಿ ಗೌಜಿಯಾಗಿ ಮುಂದೆ ಬರಲಿ, ಕೆಸರದ ಪರ್ವ ಹಬ್ಬವಾಗಿ ಮೂಡಿ ಬರಲಿ ಅಂತೇಳಿ ಆಶಿಸುತ್ತೇನೆ.
ಸೆಕೆಂಡ್ ಎರಡು ಆಯ್ತಾ? ಎರಡು ಜನ ಹಿಂಬದಿ ಓಟ.
ವೀಕ್ಷಕರೇ, ಈ ಕ್ಷಣದ ಸಂಭ್ರಮವನ್ನು ಕಾಣ್ತಾ ಇದ್ದೀರಿ. ಈ ಗದ್ದೆಯ ಸಂಭ್ರಮ ಅಂತಂದರೆ ಅಲ್ಲಿ ನೇಜಿ ಹಾಡುಗಳಿಗೂ ಕೂಡ ಪ್ರಾಧಾನ್ಯತೆ ಇದೆ. ಆದರೆ ಇತ್ತೀಚಿನ ತಲೆಮಾರಿಗೆ ಅದೆಲ್ಲವೂ ಕೂಡ ಮರೆತು ಹೋಗಿದೆ. ಆದರೆ ಹಿರಿಯರು ಕೂಡ ಇದ್ದಾರೆ, ಅವರು ಇದನ್ನು ಹಾಡ್ತಾರೆ. ಅವರೊಂದಿಗೆ ನಮ್ಮ ಮಹಿಳಾ ಮಂಡಲದ ಸದಸ್ಯರು, ಯುವತಿ ಮಂಡಲದವರು ಎಲ್ಲರೂ ಕೂಡ ಹಾಡ್ತಾರೆ. ನೋಡ, ಕೇಳೋಣ. ಅಕ್ಕ ಇರಬಹುದಾರು?
ಪಾರ್ವತಿ.
ಪಾರ್ವತಿ.
ಲೇ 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 ಗಾಲೆ ಓ ಧಾರಣೆ, ಲೇ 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 ಗಾಲೆ ಓ ಧಾರಣೆ, ಓ ಅಮ್ಮೆ ಸೈತ ಲಾಜಿರೋ ಸಲಾಂಡೆ ಓ ಧಾರಣೆಗೆ ಲಪ್ಪೆ ಸೈತ ಮುಜಿ ವರ್ಷಲಾಂಡೆ ಓ ಧಾರಣೆಗೆ ಲೇ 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 ಗಾಲೆ ಓ ಲೇ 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 ಗಾಲೆ ಓ ಧಾರಣೆ ಒಟ್ಟು ಒಟ್ಟು ಪುಟ್ಟು ಪರಲಾದೆ ಓ ಧಾರಣೆಗೆ.
ಲೇ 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 ಗಾಲೆ ಓದಾರನೆ ಬಿರಾವುಟ್ಟು ತಂಗಟಿಲೇ ಜೆ ಓದಾರನೆಗೆ. ಊರು ಬುಡು ದೇಸಂದ್ರಿ ಪೊಪೆಂದು ಓದಾರನೆ ಪಂಡೋ ತುಳ್ಳಲಾತೋ ಓದಾರನೆ. ಓಲಾತು ಪೊರ್ತು ಬತ್ತಿರಾತೋ ಓದಾರನೆ ದೆಕ್ಕುಲಲಿಂಚ ಬತ್ತುಂಡೇರೋ.
ಇನ್ನೋರ್ವ ಮಹಿಳೆಯರು ನೇಜಿ ಹಾಡನ್ನು ಹಾಡುವವರು ನಮ್ಮ ಜೊತೆಗಿದ್ದಾರೆ. ಯಾಕೆ ಇರ್ಬೋದಾರೆ?
ಶೇಷಮ್ಮ.
ಶೇಷಮ್ಮ, ಹಳ್ಳ ನಾಲ್ಕು ಸಾಲು.
ಓಳು ಪಾಡಿ ಚೆಂಡುಗವೋ ಚೆಂಡುಗ ನೇರ ಬಾಗೋ, ಓಲು ಪಾಡಿ ಚೆಂಡುಗವೋ ಚೆಂಡುಗ ನೇರ ಬಾಗೋ, ಓಲು ಪಾಡಿ ಚೆಂಡುಗವೋ ಚೆಂಡುಗ ನೇರ ಬಾಗೋ, ಓಲು ಪಾಡಿ ಚೆಂಡುಗವೋ ಚೆಂಡುಗ ನೇರ ಬಾಗೋ, ಕರುಟೋರ ಡಂಗೋಣವೇ ಚೆಂಡುಗ ನೇರ ಬಾಗೋ, ಕೈಟೋರ ಪತೋಂಡ ಏ ಚೆಂಡುಗ ನೇರ ಬಾಗೋ, ಕುಡ್ಲಟು ಪಾಡಿ ಚೆಂಡುಲವೋ ಚೆಂಡುಗ ನೇರ ಬಾಗೋ, ಚೆಂಡುಲಟು ಪಾಡಿ ಚೆಂಡುಲ ಓ ಚೆಂಡುಗ ನೇರ ಬಾಗೋ.
ಸುತ್ತ ಸುತ್ತು ಕೌಂಟ್ ಮಾಡಲಿಕ್ಕೆ ಬರಬೇಕು. ಇಪ್ಪತ್ತು ಸುತ್ತು ಕನ್ನಡದಲ್ಲಿ ತಲೆಯನ್ನು ಇಟ್ಟು
ವೇಣಿ ಮಿತ್ತ ಪೇರಲು ದಾಸಲ ಪೂಟು ದರ್ಶನುಂಡು ದರ್ಶನ ದೇವೆರೆ ದಂಡುಂಡು ಎನ್ನಾಟೊಂತೇವೋ రెండు ವರ್ಣ ದೇವೆರೆಗು.
ಹಾಂ ಹೇಳಿ.
ದಾಸಲ ಪೂಟು ದರ್ಶ ದರ್ಶನುಂಡು ದರ್ಶನ ದೇವೆರೆ ದಂಡುಂಡು ಎನ್ನಾಟೊಂತೇವೋ రెండు ದನ್ಗೆ ದೇವೆರೆಗು. ಮಲ್ಲಿಗೆ ಪೂಟು ದರ್ಶನುಂಡು ದರ್ಶನ ದೇವೆರೆ ದಂಡುಂಡು ದರ್ಶನಟೊಂತೇವೋ రెండు ದನ್ನ ದೇವೆರೆಗು. ಜಾಜಿ ಪೂಟು ದರ್ಶನುಂಡು ದರ್ಶನ ದೇವೆರೆ ದಂಡುಂಡು ಎನ್ನಾಟೊಂತೇವೋ రెండు ವರ್ಣ ದೇವೆರೆಗು.
ನೋಡಿ ಅಲ್ಲಿ ರೆಡಿ ಆಗಿದ್ದಾರೆ, ಓಡ್ಲಿಕ್ಕೆ ಮಾತ್ರ ಇನ್ನು ಬಾಕಿ ಇರುದು.
ಬಾಲಕಿಯರ ವಿಭಾಗದ
ಎಸ್ ಲಾಸ್ಟ್ ಮುಟ್ಟ ಬುಡಿಗಿಲೆ ಗಟ್ಟಿ ಹಿಡ್ಕಂಕು ಈಗ.
ನಮ್ಮೊಂದಿಗೆ ಗದ್ದೆಯ ಮಾಲಕರಾಗಿರುವಂತಹ ಬಾಲಕೃಷ್ಣ ನಾಯಕರಿದ್ದಾರೆ, ನಿವೃತ್ತ ಶಿಕ್ಷಕರು. ಬಹುಶಃ ನಿಮ್ಮ ಗದ್ದೆ ಇವತ್ತು ನಿಜವಾಗಿ ಸಂಭ್ರಮಿಸ್ತಾ ಇದೆ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು. ಬಹುಶಃ ನಮ್ಮ ಬಾಲ್ಯದ ನೆನಪು ನಾನು ಆಗೊಮ್ಮೆ ಹೇಳಿದೆ ಸರ್, ನನ್ನ ಬಾಲ್ಯದ ನೆನಪು ಮತ್ತೆ ನನಗೆ ಮರುಕಳಿಸಿದೆ. ಅದರಿಂದ ಮುಖ್ಯವಾಗಿ ಏನಂತ ಹೇಳಿದರೆ ಘಟಾನುಘಟಿಗಳು ಸುಳ್ಯದ ಅಮರಶಿಲ್ಪಿ ನಮ್ಮ ಕುರಿಂಜಿ ವೆಂಕಟರಮಣರ ಮೊಮ್ಮಗ ಸ್ವತಃ ಅವರೀಗ ಗದ್ದೆಯಲ್ಲಿ ಹೆಚ್ಚಿನ ಒಂದು ಎಲ್ಲ ಮಾತಿದ್ದಾರೆ. ಅದಲ್ಲದೆ ನನಗೆ ಇನ್ನೊಂದು ಸಂತೋಷ ವಿಚಾರ ನಾನು ಆಗಲೇ ಸಭೆಯಲ್ಲಿ ಹೇಳಿದೆ ಇದರ ಎಲ್ಲ ವಿಷಯ. ಯಾಕಂತ ಹೇಳಿದರೆ ನಾವೆಲ್ಲ ಧರ್ಮಸ್ಥಳಕ್ಕೆ ಯಾವುದು ಮಣ್ಣನ್ನು ಮೆತ್ತಿಕೊಂಡು ನಾವು ಯಾವುದೋ ಒಂದು ಕಾ ಮೆಡಿಸಿನ್ ರೂಪದಲ್ಲಿರುತ್ತೆ. ಬಹುಶಃ ಅದರ ಎಲ್ಲ ಇದು ಇಲ್ಲಿ ಗುಣಗಳು ಇಲ್ಲಿ ನಮ್ಮ ಮಣ್ಣಲ್ಲಿ ಸಿಗುತ್ತೆ. ಬಹುಶಃ ಎಲ್ಲರೂ ಅದನ್ನು ಸವಿಬೇಕು. ಅದರ ಜೊತೆಯಲ್ಲಿ ಇವತ್ತು ಮಾತ್ರ ಅಲ್ಲ, ಈ ಈ ವರ್ಷದಲ್ಲಿ ಯಾರೆಲ್ಲ ಇಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಅವರಿಗೆಲ್ಲ ನಾನು ಉಚಿತವಾಗಿ ಇದರ ಸೇವೆಯನ್ನು ಕೊಡಲಿಕ್ಕೆ ನಾನು ಸದಾ ಬದ್ಧನಿದ್ದೇನೆ. ಬಹುಶಃ ಇದಕ್ಕೆಲ್ಲ ಕಾರಣೀಭೂತರು ಯಾರಂದರೆ ನಮ್ಮ ಈ ಸ್ಥಳದಲ್ಲಿ ನೆಲೆಸಿರುವಂಥ ಸ್ಥಳ ಸಾನ್ನಿಧ್ಯದಲ್ಲಿ ನೆಲೆಸಿರುವಂಥ ಎಲ್ಲ ದೈವ ದೇವರುಗಳು ಸರ್. ಅದಲ್ಲದೆ ಅದೆಷ್ಟೋ ವರ್ಷಗಳಿಂದ ಕೃಷಿಕರ ಮಕ್ಕಳಾಗಿ ಇಲ್ಲಿ ಜೀವಿಸ್ತಿರುವ ನಮ್ಮ ಎಲ್ಲ ಬಾಂಧವರು, ಅವರಿಗೆ ಮಣ್ಣಿನ ಅಲ್ಲಿ ಈ ಒಂದು ಸೌಲಭ್ಯ ಸಿಕ್ಕಿಲ್ಲ, ಅದೆಲ್ಲ ಇವತ್ತು ಸಿಕ್ಕಿದೆ.
ನೂತನ ಕಾರ್ಯಕ್ರಮಕ್ಕೆ suddi Sullia ಹಬ್ಬ ಈ ಅಜ್ಜಾವರ ಗ್ರಾಮ ಸಮಿತಿ ಕೂಡ ಸಹಯೋಗವನ್ನು ನೀಡ್ತಾ ಇದ್ದಾರೆ.
ಹಗ್ಗ ಚಿಕ್ಕಾಟ ಸ್ಪರ್ಧೆ, ಜಗಜಟ್ಟಿಗಳ ಕದನ, ಹಗ್ಗಕ್ಕಾಗಿ ಹೋರಾಟ, ಹಗ್ಗಕ್ಕಾಗಿ ಸೆಣಸಾಟ, ಹಗ್ಗಕ್ಕಾಗಿ ಸಮರ, ಹಗ್ಗದ ಸಂಚಾರವನ್ನು ಹಿಡಿದಿಟ್ಟುಕೊಂಡು ಹಗ್ಗವನ್ನು ತನ್ನ ಕಡೆಗೆ ಸೆಳೆದುಕೊಳ್ಳುವಂತಹ ಕೆಲವೇ ಕ್ಷಣಗಳಲ್ಲಿ ಉತ್ತರ ಸಿಗುತ್ತದೆ.
ಅಧ್ಯಕ್ಷರಾಗಿರುವಂತಹ ಕರುಣಾಕರ ಕರ್ಲಪಾಡಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಈ ಸಂಭ್ರಮದ ಹಬ್ಬ ಇದು ನಮ್ಮ ಎಲ್ಲ ಒಟ್ಟಿಗೆ ನಾವು ಒಂದು ಗ್ರಾಮ ಪಂಚಾಯತ್ ಅಜ್ಜಾವರ ಗ್ರಾಮ ಪಂಚಾಯತ್ ನಾವು ಒಟ್ಟಿಗೆ ಎಲ್ಲ ಹಳ್ಳಿ ಹಳ್ಳಿಗಳ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ಇದು ಒಂದು ಸಂಭ್ರಮಿಸುವಂಥ ಹಬ್ಬ ಆಗಿದೆ.
ಕೋಲುಗಳ ಪರ ಕೋಲುಗಳ ಜೊತೆ ಎತ್ತರವಾಗಿ ಸಹಕರಿಸಿಕೊಳ್ಬೇಕು ಮತ್ತು ಎಲ್ಲ ಹಗ್ಗ ಪ್ರಕರಣವನ್ನು ಯುವಕರ ತಮ್ಮ ತಂಡದ ಹೆಸರನ್ನು ತಿಳಿಯಪಡಿಸಿಕೊಳ್ಳಿ.
ಹಾಗೆ ಇದು ಒಳ್ಳೆಯ ಕಾರ್ಯಕ್ರಮ. ಕಾರ್ಯಕ್ರಮ ಕಾರ್ಯಕ್ರಮ ತುಂಬ ಸಲ ಮೂಡಿ ಬರಲಿ ಅಂತ ನಾನು ಕಾರ್ಯಕ್ರಮ.
ಮಧ್ಯಾಹ್ನದ ನಂತರ ಬಹುಶಃ ತಮ್ಮ
ವೀಕ್ಷಕರೇ, ನೋಡಿದ್ರಲ್ಲ, ಊರಿಗೆ ಊರೇ ಸಂಭ್ರಮಿಸ್ತಾ ಇದೆ ಈ ಒಂದು ಕೆಸರ್ದ ಗೌಜಿ ಕಣ್ಣಲ್ಲಿ. ಎಲ್ಲರೂ ಕೂಡ ಸಂಭ ಸಂಭ್ರಮಿಸ್ತಾ ಇರುವಂಥ ದೃಶ್ಯಾವಳಿಗಳನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಆ ಕೆಸರನ್ನ ಎರಚಿಕೊಂಡು ಅದರಲ್ಲಿ ಬಿದ್ದುಕೊಂಡು ಉತ್ಸಾಹವನ್ನು ತುಂಬ್ತಾ ಇದ್ದಾರೆ.
ನೋಡಿ ಅನಿಲ್ ಅವರ ಮುಖದಲ್ಲಿ ಸ್ವಲ್ಪ ಬೇಸರ ಇದೆ, ಯಾಕಂದ್ರೆ ಅವರ ಪತ್ನಿ ಬಂದಿಲ್ಲ.
ಆ ಮೂಲಕ ನಮ್ಮ ಸಂಸ್ಕೃತಿಯನ್ನ ಅವರು ಆ ಸಂಸ್ಕೃತಿಯ ಕಡೆ ನೆನಪಿಸಿಕೊಳ್ತಾ ಇದ್ದಾರೆ.
ಬಂದಿದ್ರೆ ಒಂದು ದಂಪತಿಗಳ ಓಟವನ್ನು ನಾವೆಲ್ಲ ಕಣ್ಣಾರೆ ಕಾಣ್ಬೋದಿತ್ತು.
ಅಷ್ಟು ಮಾತ್ರ ಅಲ್ಲ, ಈ ಎಲ್ಲ ಗದ್ದೆಯು ಮತ್ತೆ ಬೇಸಾಯದ ಗದ್ದೆಗಳಾಗಲಿ ಎನ್ನುವುದು ನಮ್ಮ ಆಶಯ ಕೂಡ.
ಜೊತೆಗೆ ಗೌರೀಶ್ ಅವರು ಎಲ್ಲ ಸ್ವಲ್ಪ ನಿರಾಶೆ ಆಗಿದೆ ಅವರಿಗೆ.
ಈ ಒಂದು ಸ್ಪರ್ಧೆ ನಡೀತಾ ಇರುವಂತಹ ಈ ಗದ್ದೆಯಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddinewssullia.
ಮಕ್ಳೆ ಮಕ್ಳೆ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ Karnataka agri garden ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.